ಬಂಧುಗಳೇ, ಈ ದಿನ ಸಂತೋಷದ ದಿನ. ಯಾರಿಗೆ? ನಿರುದ್ಯೋಗಿಗಳಿಗೆ. ಮತ್ತಿನ್ಯಾರಿಗೆ? ಯಾವ ನಿಖಿಲ್ ಕುಮಾರಸ್ವಾಮಿನ ಪರದೆ ಮೇಲೆ ನೋಡಿದ್ರು, ಯಾವ ನಿಖಿಲ್ ಕುಮಾರಸ್ವಾಮಿನ ಪೇಪರ್ಗೆ ಆಲಿಸಿದ್ರು, ಅವರನ್ನೆಲ್ಲ ನೋಡ್ತಕ್ಕಂಥ ಸೌಭಾಗ್ಯ ನಮ್ಮ ಕಲ್ಪತ್ರ ನಾಡಿನ ಯುವಕ ಮುಂದಾಳುಗಳಿಗೆ ಸಿಕ್ಕಿದೆ ಅಂದ್ರೆ ತಪ್ಪಾಗಲಿಕ್ಕಿಲ್ಲ. ಬಂಧುಗಳೇ, ಯಾರು ನಿಖಿಲ್ ಕುಮಾರಸ್ವಾಮಿ? ಆಶ್ಚರ್ಯ ಆಗುತ್ತಲ್ಲ. ಇವರು ಇವರ ತಂದೆ ಈ ರಾಜ್ಯದ ಮುಖ್ಯಮಂತ್ರಿಯಾಗಿದ್ದವರು ಎರಡು ಬಾರಿ, ಕೇಂದ್ರದ ಮಂತ್ರಿಯಾಗಿರ್ತಕ್ಕಂಥವ್ರು, ಅಖಂಡ ಭಾರತವನ್ನು ಆಳಿದಂಥ ನಮ್ಮ ಎಚ್ ಡಿ ದೇವೇಗೌಡರ ಮೊಮ್ಮಗ. ಅಂದರೆ ರಾಜಕೀಯ ಕ್ಷೇತ್ರದ ಎಲ್ಲ ಆಗು ಹೋಗುಗಳನ್ನು ಕಂಡು ಉಂಡು ಆಚರಿಸಿ ಜನಸಾಮಾನ್ಯರಿಗೆ ಹಂಚತಕ್ಕಂಥ ಕಂಕಣವನ್ನು ಕಟ್ಟಿದಂಥ ಅವರ ಸುಪುತ್ರ. ಇಂಥ ನಿಖಿಲ್ ಕುಮಾರಸ್ವಾಮಿ ನಮ್ಮ ಕಲ್ಪತರು ನಾಡಿಗೆ ಬಂದಿದ್ದಾರೆ. ನಾವು ನೀವೆಲ್ಲ ಸೇರಿ ಈ ಒಬ್ಬ ಸುಪುತ್ರನನ್ನು ಹರಸಿ ಹಾರೈಸಿ ಎತ್ತರೆತ್ತರಕ್ಕೆ ಬೆಳೆಯುವ ಸದಾವಕಾಶವನ್ನು ಭಗವಂತ ಕಲ್ಪಿಸಿಕೊಡ್ಲಿ ಅಂತೇಳಿ ಪ್ರಾರ್ಥನೆ ಮಾಡೋದ್ರ ಮುಖಾಂತರ ಇವರನ್ನು ಕರೆಸಿದ ನಮ್ಮ ಕೆ ಟಿ ಶಾಂತಕುಮಾರ್ ಅವರು ನಾಲ್ಕನೇ ಬಾರಿಗೆ ಈ ಉದ್ಯೋಗ ಮೇಳವನ್ನು ಮಾಡ್ತಾ ಸಾವಿರಾರು ಜನರಿಗೆ ಉದ್ಯೋಗವನ್ನು ನೀಡ್ತಾ ಬಹಳಷ್ಟು ಜನರ ಯುವಕರ ಬದುಕಿಗೆ ತನ್ನ ಬದುಕನ್ನು ಕಟ್ಟಿಕೊಟ್ಟಿದ್ದಾರೆ. ಅದಕ್ಕಾಗಿ ಪ್ರಪ್ರಥಮವಾಗಿ ನಿಖಿಲ್ ಶಾಂತಕುಮಾರ್ ಅವರು ಈ ಸಮಾರಂಭದ ಅಧ್ಯಕ್ಷತೆಯನ್ನು ವಹಿಸಿಕೊಂಡು ಇಲ್ಲಿರ್ತಕ್ಕಂಥ ಶಾಂತ ವಾತಾವರಣ, ಎಲ್ಲರಿಗೂ ಕೂಡ ನಂದೇನು ಮುಂದೆ ನನ್ನ ಬದುಕು ಅಂತಕ್ಕಂಥ ಬದುಕಿಗೆ ದಿಕ್ಸೂಚಿ ಆಗುವ ಈ ಒಂದು ವಿಶೇಷ ಕಾರ್ಯಕ್ರಮಕ್ಕೆ ಶಾಂತಕುಮಾರ್ ಅವ್ರ ಬಗ್ಗೆ ನಾವು ಹೆಚ್ಚಿಗೆ ಹೇಳಲಿಕ್ಕೆ ಹೋದರೆ ಸಮುದ್ರವನ್ನು ಒಂದು ಬೊಗಸೆಯಲ್ಲಿ ಇಟ್ಕೊಟ್ಟು ಕುಡೀರಿ ನೀವು ಅಂತ ಅಂದ ಹಾಗಾಗತ್ತೆ. ಅವರ ಹಿಂದಿನಿಂದ ಅವರ ಯಶೋಗಾಥೆ ಅಸಾಮಾನ್ಯ. ಬರಗಾಲ ಬಂದಾಗ ಹಳ್ಳಿ ಹಳ್ಳಿಗೂ ನೀರನ್ನು ಸರಬರಾಜು ಮಾಡಿದ್ದು, ಕೊರೋನಾ ಸಮಯದಲ್ಲಿ ಎಲ್ಲರಿಗೂ ಕೂಡ ಆಹಾರದ ಕಿಟ್ಟನ್ನು ವಿತರಣೆ ಮಾಡಿದ್ದು, ಬಡವರ ಕಣ್ಣೀರು ಒರೆಸ್ತಕ್ಕಂಥ ಮನಸ್ಸು, ಅಳುಕಿಲ್ಲದ ನಡೆ, ನಿರ್ಭೀತಿಯ ಮನಸ್ಸು, ಸಾಕಷ್ಟು ಅವರಲ್ಲಿ ಕತೆ, ನೀತಿ, ಧೈರ್ಯ, ಸ್ಥೈರ್ಯ, ಬಡತನ, ಸಿರಿತನ ಎಲ್ಲವನ್ನೂ ಅರಗಿಸ್ಕೊಂಡಂಥ ನಮ್ಮ ಕೆ ಟಿ ಶಾಂತಕುಮಾರ್ ನಮ್ಮ ಕಲ್ಪತರು ನಾಡಿನ ಸುಪುತ್ರ. ಇಂಥ ಒಬ್ಬ ಮಹನೀಯನ ಅಧ್ಯಕ್ಷತೆಯಲ್ಲಿ ಈ ಒಂದು ಬೃಹತ್ ನಾಲ್ಕನೇ ಉದ್ಯೋಗ ಮೇಳ ನಡೀತಾ ಇದೆ. ಅದಕ್ಕಾಗಿ ನಿಮ್ಮೆಲ್ಲರ ಪರವಾಗಿ, ಎಲ್ಲ ಆಯೋಜಕರ ಪರವಾಗಿ, ಎಲ್ಲ ಯುವಕ ಮುಂದಾಳುಗಳ ಪರವಾಗಿ ಹೃತ್ಪೂರ್ವಕವಾದಂಥ ಸುಸ್ವಾಗತವನ್ನು ಕೆ ಟಿ ಶಾಂತಕುಮಾರ್ ಅವರಿಗೆ ನಾನು. ಬಂಧುಗಳೇ, ನಮ್ಮ ಆಕರ್ಷಣೆ ಇನ್ಯಾರು?
ಉದ್ಘಾಟನೆ ಮಾಡಿದವರು ಯಾರಿವರು ಗೊತ್ತಾಯಿತು ನಿಮಗೆ. ಬಸವ ತತ್ವವನ್ನು ಉಂಡು ಒದ್ದು ಆಚರಿಸಿ ಹೇಗೆ ಬಸವಾದಿ ಪ್ರಮಥರ ತತ್ವಗಳನ್ನು ಈ ನಾಡಿಗೆ ಬಿಟ್ಟು ಹೋದರೋ, ಬಸವಣ್ಣನ ತತ್ವದಂತೆ ರಾಜಕೀಯ ತತ್ವವನ್ನು ಉಂಡು ಒದ್ದು ಆಚರಣೆ ಮಾಡಿ ಜನಸಾಮಾನ್ಯರಿಗೆ ಸಮನ್ವಯದ ಮನಸ್ಸನ್ನು, ಸಮನ್ವಯದ ಅಧಿಕಾರವನ್ನು, ಎಲ್ಲರ ಕಣ್ಣೀರೊರೆಸ್ತಕ್ಕಂಥ ನಡೆಯನ್ನು ತೀರಿಸ್ತಕ್ಕೆ ಬಂದಿದ್ದಾರೆ ನಮ್ಮ ನಿಖಿಲ್ ಕುಮಾರಸ್ವಾಮಿಯವರು. ಅವರು ಚಲನಚಿತ್ರ ನಟರು ಹೌದು, ಅವರ ಪಾತ್ರ ಅಭಿಮನ್ಯುವಿನ ಪಾತ್ರ ಎಲ್ಲರ ಮನಸ್ಸಿನಲ್ಲೂ ಇದೆ. ಜಾಗ್ವಾರ್ ಅವರು ಬಣ್ಣ ಹಚ್ಚಿದ ಮೊದಲ ಚಿತ್ರ, ಮೊದಲನೇ ಚಿತ್ರದಲ್ಲೇ ಅವರು ಜನರನ್ನು ಮನಸೂರೆಗೊಂಡರು. ಶ್ರೀತರೆ, ನಿಮ್ಮ ಎಲ್ಲ ಥರದ ಎಲ್ಲ ಸ್ತರದ ಎಲ್ಲ ವಿಚಾರವನ್ನು ಈ ನಾಡಿನ ಜನತೆ ಕಂಡಿದೆ, ನೋಡಿದೆ, ನೋಡ್ತಾ ಇದೆ. ನಿಮಗೆ ಒಳ್ಳೆಯದಾಗಲಿ, ಒಳಿತಾಗಲಿ, ಎತ್ತರಕ್ಕೆ ಬೆಳೆಯುವ ಸದಾವಕಾಶವನ್ನು ನಮ್ಮ ನಾಡಿನ ಜನತೆ ಕೊಟ್ಟಾರು, ಕೊಡುತ್ತಾರೆ. ಆ ಸ್ಥಾನದಲ್ಲಿದ್ದು ಎಲ್ಲರಿಗೂ ನ್ಯಾಯವನ್ನು ಒದಗಿಸ ಗುರುತರ ಜವಾಬ್ದಾರಿ ತಮ್ಮದು ಅಂತ ಹೇಳ್ತಾ ನೀವು ಬಂದದ್ದು, ಆಸೀನರಾಗಿ ಇಲ್ಲಿ ಕುಳಿತದ್ದು, ನಾವು ನೀವೆಲ್ಲ ನಿಮ್ಮ ಮಧ್ಯೆ ನಿಮಗೆ ಹೃತ್ಪೂರ್ವಕ ಸುಸ್ವಾಗತವನ್ನು ಈ ಸಂದರ್ಭದಲ್ಲಿ ನಾನು ಬಯಸ್ತೇನೆ. ಹಾಗೆಯೇ ನಮ್ಮ ರವೀಂದ್ರ ಜಿಲ್ಲಾ ಆರ್ ಎಸ್ ಎಸ್ ಕಾರ್ಯನಿರ್ವಾಹಕರು, ಭಾಳ ವಿಶೇಷವಾದಂಥ ವ್ಯಕ್ತಿತ್ವವನ್ನು ಉಳ್ಳವರು. ನೀರು ಕೊಡಪ್ಪ ಇನ್ನೊಂದು ನಿಮಿಷ. ಇವರು ಕೂಡ ಈ ಒಂದು ಕಾರ್ಯಕ್ರಮದಲ್ಲಿ ಭಾಗಿಯಾಗಿದ್ದಾರೆ. ಅಸಾಮಾನ್ಯ ಸಂಘಟಕರು, ಅವರನ್ನು ಈ ಸಂದರ್ಭದಲ್ಲಿ ಅತ್ಯಂತ ಪ್ರೀತಿಯಿಂದ ಉತ್ಪೂರ್ವಕ ಸುಸ್ವಾಗತವನ್ನು ಬಯಸ್ತೇನೆ. ಹಾಗೆ ತುಮಕೂರು ಗ್ರಾಮಾಂತರದಲ್ಲಿ ಒಂದೇ ಪಕ್ಷವನ್ನು ಹುಟ್ಟುಹಾಕಿ ಆ ಪಕ್ಷದಲ್ಲೇ ತನ್ನನ್ನು ತಾನು ತೊಡಗಿಸ್ಕೊಂಡು ಸೋಲು ಗೆಲುವುಗಳನ್ನು ಲೆಕ್ಕಿಸದೆ ಜನಸಾಮಾನ್ಯರ ಜೊತೆ ಜೊತೆಯಲ್ಲೇ ತನ್ನನ್ನು ತಾನು ಗುರುತಿಸ್ಕೊಳ್ತಾ ಇದ್ದಂಥ ನಮ್ಮ ನಿಂಗಪ್ಪನವರು ನಿಜವಾಗ್ಲೂ ಕೂಡ ಜೆ ಡಿ ಎಸ್ನ ಬೆನ್ನೆಲುಬು ಅಂದರೆ ನಮ್ಮ ತುಮಕೂರು ಜಿಲ್ಲೆಯಲ್ಲಿ ತಪ್ಪಾಗ್ಲಿಕ್ಕಿಲ್ಲ. ಶ್ರೀತರೆ, ನಿಮ್ಮನ್ನು ಕೂಡ ಈ ಸಂದರ್ಭದಲ್ಲಿ ಉತ್ಪೂರ್ವಕ ಸುಸ್ವಾಗತವನ್ನು ಬಯಸ್ತೇನೆ. ಹಾಗೆ ಅಂಜನಪ್ಪನವರು ಜೆ ಡಿ ಎಸ್ ಜಿಲ್ಲಾಧ್ಯಕ್ಷರು, ಒಂದು ಪಕ್ಷ ಬೆಳೀಲಿಕ್ಕೆ ಏನೇನು ಸಂಘಟನೆ ಮಾಡಬೇಕೋ ಎಲ್ಲ ಸ್ತರದಲ್ಲಿ ಮನಸ್ಸುಗಳನ್ನು ಕಟ್ಟಿ ಹಾಕಿ ಎಳೆದು ತಂದು ಪಕ್ಷದ ಉನ್ನತಿಗೆ ಶ್ರಮಿಸ ಶ್ರಮಿಸ್ತಾ ಇದ್ದಾರೆ. ಶ್ರೀತರೆ ಅಂಜನಪ್ಪನವರೇ, ತಮ್ಮನ್ನು ಕೂಡ ಹೃತ್ಪೂರ್ವಕ ಸುಸ್ವಾಗತವನ್ನು ಬಯಸ್ತಾ ಇದ್ದೆ. ಹಾಗೆ ಇಲ್ಲಿವರೆಗೂ ಕೂಡ ಪ್ರಾರಂಭಕ್ಕೆ ವೇದಿಕೆಗೆ ಬರುವ ಮಹನೀಯರಿಗಿನ್ನ ಮುನ್ನ ಇಲ್ಲಿ ಬಂದಿರತಕ್ಕಂಥ ಸಾಕಷ್ಟು ಜನ ನಿರುದ್ಯೋಗಿಗಳನ್ನು ಕುರಿತು ಅವರ ಕೌಶಲ್ಯವನ್ನು, ಅವರ ಬುದ್ಧಿಮತ್ತೆಯನ್ನು, ಅವರ ಮನಸ್ಸಿನ ಅಂತರಂಗವನ್ನು ಭೇದಿಸಿದಂಥ ನಮ್ಮ ಕೌಶಲ್ಯ ತರಬೇತುದಾರರು ರಂಗನಿಧಿ ವಿಜೆ ಶ್ರೀಯುತರೇ, ನಿಮ್ಮ ಅಸಾಧಾರಣವಾದಂಥ ಕೌಶಲ್ಯ ತರಬೇತಿ ಆ ಮನಸ್ಸಿಗೆ, ಆ ತರಬೇತಿಗೆ, ನಿಮ್ಮ ಸ್ನೇಹದ ಆ ಸಂದರ್ಭಕ್ಕೆ ಉತ್ಪೂರ್ವಕ ಸುಸ್ವಾಗತವನ್ನು ಬಯಸ್ತೇನೆ.
ಸನ್ಮಾನ್ಯ ಗುಬ್ಬಿ ನಾಗರಾಜ್ರವರು ಶ್ರೀಯುತರು ಕೂಡ ಪಕ್ಷದ ತತ್ವ ಸಿದ್ಧಾಂತಗಳನ್ನ ಅರ್ಥ ಮಾಡಿಕೊಂಡು ಜೊತೆ ಜೊತೆಯಲ್ಲಿ ಸಾಗಬೇಕು ಹಾಗೆ ಅಂತೇಳಿ ಬಹಳಷ್ಟು ಜನಸಾ ಜನಸಾಗರದ ಮಧ್ಯೆ ತಮ್ಮನ್ನು ಗುರುತಿಸ್ಕೊಂಡಿದ್ದಾರೆ. ತಮಗೂ ಕೂಡ ಪ್ರೀತಿಯ ಹೃತ್ಪೂರ್ವಕ ಸುಸ್ವಾಗತವನ್ನು ಬಯಸ್ತೇನೆ. ಹಾಗೆ ನಮ್ಮ ಇಲ್ಲಿವರೆಗೂ ಕೂಡ ಡಾಕ್ಟರ್ ಸಚಿನ್ ಗೋವಿಂದ ನಡೋನಿ ಅಂತ ಉಪನ್ಯಾಸಕರು, ಕಲ್ಪತರು ಕಾಲೇಜು ಶ್ರೀಯುತರು ಕೂಡ ವಿದ್ಯಾರ್ಥಿಗಳನ್ನ ಉದ್ದೇಶಿಸಿ ಸಾಕಷ್ಟು ವಿಚಾರಗಳನ್ನ ಮುಂದೆ ಇಟ್ಟರು. ಶ್ರೀಯುತರೇ, ತಮಗೂ ಕೂಡ ಈ ವೇದಿಕೆಗೆ ಹೃತ್ಪೂರ್ವಕ ಸುಸ್ವಾಗತವನ್ನು ನಾನು ಬಯಸ್ತೇನೆ. ನಮ್ಮ ಶಿವಸ್ವಾಮಿ ಭಾಳಷ್ಟು ವರ್ಷಗಳ ಕಾಲ ತಾಲ್ಲೂಕು ಅಧ್ಯಕ್ಷರಾಗಿದ್ದುಕೊಂಡರು, ಈಗ ಜಿಲ್ಲಾ ಪ್ರಧಾನ ಕಾರ್ಯದರ್ಶಿಯಾಗಿದ್ದಾರೆ. ಅವರು ಬಹುಶಃ K S I A S pass ಮಾಡಿದ್ರು. ಒಂದು ಕಾಲಕ್ಕೆ ಹೋಗಿ ಅವರು I A S officer ಆಗ್ತಿದ್ರು. ಬಂದಂಥ ಉದ್ಯೋಗದ ಅವಕಾಶವನ್ನು ಬದಿಗೊತ್ತಿ ರಾಜಕೀಯ ಕ್ಷೇತ್ರಕ್ಕೆ ತಮ್ಮನ್ನು ಅರ್ಪಣೆ ಮಾಡಿಕೊಂಡ್ರು. ನಮ್ಮ ಸನ್ಮಿತ್ರರು, ಅವ್ರ ಮನಸ್ಸೆಲ್ಲ ಸ್ನೇಹ. ಇಂಥ ಒಬ್ಬ ಶಿವಸ್ವಾಮಿನ ಈ ಸಂದರ್ಭದಲ್ಲಿ ಅತ್ಯಂತ ಪ್ರೀತಿಯಿಂದ ಸುಸ್ವಾಗತವನ್ನು ನಾನು ಬಯಸ್ತೇನೆ. ಬನ್ನಿ. ಬಹಳಷ್ಟು ಜನ ಹಿಂದೆ ನನ್ನ ಪರಿಚಿತರೇ ಇದ್ದಾರೆ. ಗಂಗಣ್ಣ ಅವರು ರಾಜ್ಯದ ಉಪಾಧ್ಯಕ್ಷರಾಗಿ ಸೇವೆ ಸಲ್ಲಿಸ್ತಾ ಇದ್ದಾರೆ. ಮಾನ್ಯರೇ, ನಿಮ್ಗೆ ಹೆಚ್ಚಿನ ಶಕ್ತಿ ಸಾಮರ್ಥ್ಯ ಬರಲಿ ಅಂತ ಕೋರ್ಕೊಳ್ತೇವೆ. ಹಾಗೆ ಯೋಗಾನಂದ್ ಕುಮಾರ್ ಜಿಲ್ಲಾ ಒ ಬಿ ಸಿ ಪ್ರೆಸಿಡೆಂಟು, ಈಗ ಸದ್ ಮಾಜಿ. ಕೃಷ್ಣಮೂರ್ತಿಯವರು ಸದ್ಯದ ಅಂದರೆ ಪ್ರಸ್ತುತ ರಾಜ್ಯದ ಒ ಬಿ ಸಿ ಪ್ರೆಸಿಡೆಂಟಾಗಿ ಕಾರ್ಯನಿರ್ವಹಿಸ್ತಾ ಇದ್ದಾರೆ. ನಿಮ್ಮ ಇರುವಿಕೆ ಬರುವಿಕೆ ಈ ಸಂದರ್ಭದಲ್ಲಿ ನಾನು ನಿಮ್ಮೆಲ್ಲರನ್ನೂ ನೆನಪು ಮಾಡ್ಕೊಳ್ತಾ ಇದ್ದೀನಿ. ಹಿಂದೆ ಕುಳಿತಿರ್ತಕ್ಕಂಥ ಮಹನೀಯರು ತಪ್ಪು ತಿಳ್ಕೊಬಾರ್ದು. ಈ ಸಂದರ್ಭ ಮಕ್ಕಳು ಎಲ್ಲ ಉದ್ಯೋಗಕ್ಕೆ ಕಾಯ್ತಾ ಇದ್ದಾರೆ. ನಿಖಿಲ್ ಕುಮಾರಸ್ವಾಮಿಯ ಉದ್ಘಾಟನೆ ವಿಷಯಕ್ಕೆ ಕಾಯ್ತಾ ಇದ್ದಾರೆ. ಹಾಗಾಗಿ ಜಗದಾಂಬ ಜೆ ಡಿ ಎಸ್ ಮಹಿಳಾ ಮುಖಂಡರು ಕೂಡ, ಹಾಗೆ ರೇಖಾ ಅನುಫು, ಹಾಗೆ ನಮ್ಮ ಸುಮಾ ಬಿಂದು, ನಮ್ಮ ಸರ್ವೋದಯ ಸರ್ವೋದಯ ಮಂಡಲದ ಅಧ್ಯಕ್ಷರು ಮ ಶ್ರೀಮತಿ ಶೋಭಾ, ಭಾಳಷ್ಟು ಜನ ಇದ್ದೀರಿ. ನಿಮ್ಮ ಒಲವೇ ನಮ್ಮ ಬಲ, ನಿಮ್ಮ ಪ್ರೀತಿಯೇ ನಮ್ಮ ಪ್ರೀತಿ. ಹೀಗಾಗಿ ಈ ಸ್ವಾಗತ ಕಾರ್ಯಕ್ರಮದ ತೆರೆಯ ಹಿಂದಿನ ಮುಂದಿನ ಎಲ್ಲ ಸಂಘಟಕರಿಗೂ ನಾನು ಹೃತ್ಪೂರ್ವಕ ಸುಸ್ವಾಗತವನ್ನು ಬಯಸ್ತಾ ಈ ಸಂದರ್ಭದಲ್ಲಿ ಕಾರ್ಯಕ್ರಮವನ್ನು ಉದ್ಘಾಟನೆ ಮಾಡ್ತಾ ಈ ಕಾರ್ಯಕ್ರಮಕ್ಕೆ ಚಾಲನೆ ನೀಡಬೇಕಾಗಿ ಅಂತೇಳಿ ನಿಮ್ಮೆಲ್ಲರನ್ನ ಅತ್ಯಂತ ಪ್ರೀತಿಯಿಂದ ಈ ವೇದಿಕೆಗೆ ಆಹ್ವಾನವನ್ನು ಮಾಡ್ತಾ ಇದ್ದೇನೆ. ಧನ್ಯವಾದ. ಬನ್ನಿ.